ಫೋಟೋಗ್ರಾಫಿ ಬಗ್ಗೆ ಮಾತಾಡ್ತಾ ಇದ್ವಿ ನಾವು, ಫೋಟೋಗ್ರಾಫಿ, ಅವರ ಫೋಟೋಗ್ರಾಫಿಯ ಹವ್ಯಾಸದ ಬಗ್ಗೆ. ನೀನು ಡಾರ್ಕ್ ರೂಮಲ್ಲಿ ಯಾವತ್ತಾದರೂ ಕೆಲಸ ಮಾಡಿದೀಯಾ ಅಂತ ಕೇಳಿದ್ರು. ಅಲ್ಲೇ ನಾನು ಫೋಟೋಗ್ರಾಫಿ ಮಾಡಿಲ್ಲ ಅಂದೆ. ಅವರಿಗೆ ಒಂಥರ ಅದು ನನ್ನ ಸಣ್ಣ ಪೋಲಿ ಟಿಂಜ್ ಆಫ್ that ಇದು ಆಗಲಿಲ್ಲ ಅವರಿಗೆ, ವ್ಯಂಗ್ಯ ಆಗಲಿಲ್ಲ. ಅವರೊಂಥರ ನೋಡಿದ್ರು. ನನಗೆ ಇನ್ನೂ ಅದು ಬಾಧಿಸ್ತಾ ಇದೆ. ನಾನು ಆ ಥರ ಸ್ವಲ್ಪ ಸಲಿಗೆ ತಗೊಂಡು ಆ ಥರದ ವಿನೋದ ಮಾಡಬಾರ್ದಿತ್ತು ಅಂತ. ಅವರ ಒಂದು ನೋಡಿ, ಒಂದು ಮೌನದ ಮಹಾ ತವರು ಮನೆ ಅಂತ ಅವರು. ಆವಾಗ ಅದು ಒಂದು ಪ್ರಶ್ನೆ ಕೇಳಿದೆ ನಾನು, ಏನು ಅಂದರೆ, ಅವರು ಕನ್ನಡದ ಈ ಸಮಾಜಶೀಲ ಆಂದೋಲನದ ಮುಂಚೂಣಿಯ ಬರಹಗಾರರ ಸಾಲಿನಲ್ಲಿದ್ದವರು, ಎಲ್ಲರಿಗೂ ಸ್ಫೂರ್ತಿ ಕೊಟ್ಟವರು. ಹಠಾತ್ತನೆ ಕೃಷ್ಣ ಮಾಸಡಿ ಅಂತ ಆವಾಗಲೂ ಬರಿತಾ ಇದ್ರು, ನಮ್ಮ ಜೊತೆಗೆ ಈಗಲೂ ಬರೀತಾರೆ, ಅವರು ಸಿನಿಮಾ ಮಾಡಿದ್ರು. ಅವರು ಒಂದ್ಸಲ ಬರೆದಿದ್ರು ಪ್ರಜಾವಾಣಿಯಲ್ಲಿ, ಕೃಷ್ಣ ಮಾಸಡಿ, ನಮಗೆ ಕ್ರಾಂತಿಯ ಪಾಠ ಹೇಳಿಕೊಟ್ಟವರೆಲ್ಲ ಒಬ್ಬರು ಕಾಗೆ ಗುಬ್ಬಿ ಫೋಟೋ ಹೊಡ್ಕೊಂಡು ಹೋದರು, ಇನ್ನೊಬ್ಬರು ಪತ್ರಿಕೆ ತಗೊಂಡು ಸಿನಿಮಾ ಮಾಡಿದ್ರು ಅಂತ ಲಂಕೇಶ್ ಮತ್ತು ತೇಜಸ್ವಿ ಬಗ್ಗೆ ಅವರು ಆಡಿಕೊಂಡಿದ್ದು, ಒಬ್ಬ ಹತಾಶ ಸ್ಟೂಡೆಂಟಾಗಿ ಹೇಳಿದರು. ಸೊ ನಾನು ಅದನ್ನು ಅಲ್ಲಿ ಹೇಳಿದೆ, ಸರ್ ಹೀಗೆ ನಿಮ್ಮ ಬಗ್ಗೆ ಒಂದಿಷ್ಟು ನಿಮ್ಮಿಂದ ಪ್ರೇರಿತರಾದವರ ಅಭಿಪ್ರಾಯ ಇದೆ, ಪ್ರೇರಿತರಾದವರ ಸಣ್ಣ ತಕರಾರಿದೆ, ನೀವು ಯಾಕೆ ಏನೂ ಮಾತಾಡ್ತಾ ಇಲ್ಲ, ಏನೂ ಮಾತಾಡ್ತಾ ಇಲ್ಲ ಅಂತ. ಆಗ ಅವ್ರು ಹೇಳಿದ್ರು, ಮಾತಾಡದೇ ಇರೋದು ಮೌನ, ಅದೂ ಕೂಡ ಒಂದು ಮಾತು ಅನ್ನೋದು ಇವರಿಗೆ ಯಾವಾಗಪ್ಪ ಗೊತ್ತಾಗತ್ತೆ ಅಂತ ಹೇಳಿದ್ರು ಅವರು. ಯಾಕಂದರೆ ಎಲ್ಲ ವಿಷಯದಲ್ಲೂ ಮಾತಾಗೋದಿಲ್ಲ, it will kill the purpose. ಅದು ಒಂದು ಕೆಲವೊಂದು ವಿಷಯಗಳನ್ನು ಬೇರೆ ರೀತಿಯಲ್ಲಿ ನಾವು ನಮ್ಮ ಪ್ರೊಟೆಸ್ಟಿಗೆ ಬೇರೆ ಬೇರೆ ಆಯಾಮಗಳು ಇರ್ತವೆ. ಈಗ ನನ್ನ ಮೌನವೂ ಕೂಡ ಒಂದು ಮಾತು ಅಂತ ನಾನು ಮಾತಾಡಿಕೊಂಡೇ ಹೇಳಬೇಕಾಯ್ತಲ್ಲಪ್ಪ ಅಂದರು. ಅಂದರೆ ಅದು ಒಂದು ರೀತಿಯ ಅವರ ವಿಶಿಷ್ಟವಾದಂಥ ಇದು. ಆಮೇಲೆ ನೋಡಿ, ಮಾತೇ ಜ್ಯೋತಿರ್ಲಿಂಗ ಅನ್ನೋದನ್ನು ನೆಚ್ಚಿಕೊಂಡಂಥ ಲೇಖಕರಾದ ಅವರು, ಅಥವಾ ಎಲ್ಲ ಲೇಖಕರು, ಅವರು ಮೌನವನ್ನು ನೆಚ್ಚಿಕೊಂಡ ಹವ್ಯಾಸಕ್ಕೆ ಮೊರೆ ಹೋದರು. ಒಂದು ಫೋಟೋಗ್ರಾಫಿ, ಅದು ವೈಲ್ಡ್ ಫೋಟೋಗ್ರಾಫಿ, ಕೃಪಾಕರ್ ಸೇನಾನಿ ಇದ್ದಾರೆ. ಅಲ್ಲಿ ಮಾತು ಅನ್ನೋದು ಶತ್ರು, ಗಾಳ ಹಾಕೋದು, ಅಲ್ಲೂ ಕೂಡ ಮಾತು ಅನ್ನೋದು ಶತ್ರು. ಮಾತಾಡಿದ್ರೆ ಮೀನು ಬರಲ್ಲ ಅಲ್ಲಿ. ಹಾಗೆ ಆದರೆ ಏನು ಬರುತ್ತೆ ಏನು ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಒಂದು ರೀತಿಯ ಒಂದು ಎನಿಗ್ಮೆಟಿಕ್ ಆದಂಥ, ಅನ್ನೋನ್ ಆದಂಥ, ವಿಸ್ಮಯಕಾರಿಯಾದಂಥ ಬದುಕಿನ ಹೊಸ ಸರಳ ಸಹಜ ಸತ್ಯಗಳಿಗೆ ಕೂತು ಗಾಳ ಹಾಕಿಕೊಂಡು ಕೂತಂಥ ವ್ಯಕ್ತಿಯವರು. ಹೀಗಾಗಿ ನನಗೆ ಅದು ಬಹಳ ಆ ಒಂದು ಅವರ ವ್ಯಕ್ತಿತ್ವದೊಳಗಿನ ಮೌನ ಇದೆಯಲ್ಲ, ಈಗ ಸೈಲೆನ್ಸಿಗೆ ಯಾರಾದರೂ ನೀನು ಎಲ್ಲಿ ವಾಸ ಮಾಡಬೇಕು ಅಂತ ಇಷ್ಟಪಡ್ತೀಯ ಅಂತ ಮೌನಕ್ಕೆ ಯಾರಾದರೂ ಕೇಳಿದರೆ ಮೌನ ಹೇಳುತ್ತೆ, ನಾನು ತೇಜಸ್ವಿ ಅನ್ನುವಂಥ ವ್ಯಕ್ತಿತ್ವದಲ್ಲಿ ಇರಲಿಕ್ಕೆ ಬಯಸ್ತೇನೆ ಅಂತ ಹೇಳಿ. ಸೊ ಅದು ಅವರ ಒಂದು ರೀತಿಯ ಮೌನದ ತವರು ಮನೆ. ಯಾಕಂದರೆ ಮೌನ ಬೇರೆ ಬೇರೆ ಇರ್ತದೆ, ಬೇರೆ ಬೇರೆ ಮೌನ. ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ಹೊರಗಡೆ ಮೌನ ಬೇರೆ, ಎಕ್ಸಾಮಿನೇಷನ್ ಹಾಲಿನ ಮೌನ ಬೇರೆ, ಒಂದು ಕೆಟ್ಟ ಭಾಷಣ ನಡೀತಿದ್ದಾಗಿನ ಮೌನ ಬೇರೆ, ಜಗಳ ಆಡುವ ಮೊದಲಿನ ಮೌನ ಬೇರೆ, ಜಗಳ ಮುಗಿದ ನಂತರದ ಮೌನ ಬೇರೆ. ಸೊ ನಾವು ಮೌನ ಅಂದ್ಕೂಡಲೇ ಅಬ್ಸೆನ್ಸ್ ಆಫ್ ಸೌಂಡ್, ಸೈಲೆನ್ಸ್ ಅಂತಂತೀವಿ. ಅಲ್ಲ, ಅದು ಮೌನದಲ್ಲೇ ಕೇಳಬಲ್ಲಂಥ, ಮೌನದಲ್ಲೇ ನಮಗೆ ಅನುಭವಕ್ಕೆ ವೇದ್ಯವಾಗುವಂಥ ಸಂಗತಿಗಳು ಸಾವಿರಾರಿವೆ ಮತ್ತು ಅಪ್ಪಟವಾಗಿ ಮಾನವೀಯವಾಗಿರ್ತವೆ. ಅಂಥ ಮೌನದ ಹರಿಕಾರ ಅವರು. ಆಮೇಲೆ ಅವರು ಪಠ್ಯದ ಆಚೆಗೆ ನಮ್ಮನ್ನು ಬೆಳೆಸಿದರು. ನಮ್ಗೆ ಗೊತ್ತಿಲ್ಲದೆ ಒಂದು ಸಿಲೆಬಸ್ ತಯಾರಾಗ್ಬಿಡ್ತದೆ. ಈ ಥರ ಬರೆದ್ರೆ ಸಾಹಿತ್ಯ, ಇದರ ಮೇಲೆ ಬರೆದ್ರೆ ಸಾಹಿತ್ಯ, ಹಾಗೆ ಬರೆದ್ರೆ ಸಾಹಿತ್ಯ ಅಂತ ಒಂದು ಸಿಲೆಬಸ್ಸು, ಪಠ್ಯ ತಯಾರಾಗ್ಬಿಡ್ತದೆ. ನಾವು ಹಾಗೆ ಬರೆಯೋಕೆ ಹೋಗ್ತೀವಿ, ಹೀಗೆ ಬರೆದ್ರೇ ಪ್ರಿಂಟ್ ಆಗುತ್ತೆ ಅಂತ. ಅವರು ಆ ಪಠ್ಯವನ್ನು ಮುರಿದ್ರು. ಯಾಕಂದರೆ ಲೈಫಿಗೆ ಪಠ್ಯ ಇಲ್ಲ, ಲೈಫಿಗೆ ಸ್ಟ್ರಕ್ಚರ್ ಇಲ್ಲ, ಬದುಕು ಅಸಾಹಿತ್ಯಿಕವಾದದ್ದು. ಬದುಕಿಗೆ ಸಾಹಿತ್ಯಕ್ಕೆ, ಬದುಕಿಗೆ ಸ್ಟ್ರಕ್ಚರೇ ಇಲ್ಲ. ನಾವು ಸ್ಟ್ರಕ್ಚರ್ ಕೊಟ್ಟು ಅದನ್ನು ಅರ್ಥ ಮಾಡೋಕೆ ನೋಡ್ತೀವಿ. ಹೇಗೆ ಒಬ್ಬ ಕ್ಯಾಮ್ರಾಮನ್ ಒಂದು ಫ್ರೇಮಲ್ಲಿ ಒಂದು ಹಿಡಿ ನೋಡ್ತಾನೋ ಹಾಗೆ ಸಾಹಿತ್ಯ, ಒಂದು ಕವಿತೆ, ಒಂದು ಕಥೆ, ಒಂದು ಪ್ರಬಂಧ, ಅದು ಒಂದು ಸ್ಟ್ರಕ್ಚರಿನ ಒಂದು ಐಡಿಯಾ ಇಟ್ಕೊಂಡು ನೋಡುತ್ತೆ ಅಷ್ಟೇ, ಮತ್ತೇನಿಲ್ಲ. It's A fleeting moment. ಅದು ಒಂದು ಕ್ಷಣದಲ್ಲಿ ಒಂದು ನಿರಂತರತೆಯನ್ನು ಹಿಡಿಯುವಂಥದ್ದು, ಒಂದು ಅನಂತವನ್ನು ಕೂಡ ಹಿಡಿಯುವಂಥದ್ದು, ಮತ್ತು ಅದು ಬಹಳ ಸರಳವಾದದ್ದು. ಹೀಗಾಗಿ ಅವರು ಬರೆದ ಯಾವುದೇ ಕೃತಿಗಳನ್ನು ನೋಡಿ, ಅವು ಚಾಲ್ತಿ ವಿಷಯಗಳ ಅಲ್ಲ, ಅವು ದಿನನಿತ್ಯದ ಒಂದು ಅಧ್ಯಾತ್ಮ ಅವ್ರದ್ದಿದೆ.